ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ, ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಗುರುಚರಿತ್ರೆಯ ಅಧ್ಯಾಯ ಹದಿನೆಂಟರಲ್ಲಿ ಗುರುಗಳು ಒಬ್ಬ ಬಡ ಬ್ರಾಹ್ಮಣನ ಮನೆಯ ಆತಿಥ್ಯವನ್ನು ಸ್ವೀಕರಿಸಿ ನಂತರ ಆ ಮನೆಯ ಮುಂದಿದ್ದ ಅವರೇ ಬಳ್ಳಿಯನ್ನು ಕಿತ್ತು ಅವರಿಗೆ ಸುಖ ಭೋಗಗಳನ್ನು ಅರ್ಪಿಸಿ ನಂತರ ಮುಕ್ತಿಯನ್ನು ಆಶೀರ್ವದಿಸುತ್ತಾರೆ. ಆ ಸದ್ಬ್ರಾಹ್ಮಣನು ಗುರುಗಳ ಮೇಲಿಟ್ಟಿದ್ದ ವಿಶ್ವಾಸ ನಂಬಿಕೆಯೇ ಇದಕ್ಕೆ ಕಾರಣವಾಯಿತು. ಅದಕ್ಕೆ saibaba ರವರು ಶ್ರದ್ಧಾ ಮತ್ತು ಸಬೂರಿಯನ್ನು ಹೊಂದುವುದಾಗಿ ನಮಗೆ ತಿಳಿಸುತ್ತಾರೆ. ಮುಂದೆ ಅಧ್ಯಾಯ ಹತ್ತೊಂಬತ್ತರಲ್ಲಿ ನಾಮಧಾರಕ ಮತ್ತು ಸಿದ್ಧಮುನಿಯ ಸಂವಾದನೆಯನ್ನು ನೋಡೋಣ. ಮುಂದುವರೆದು ನಾಮಧಾರಕನು, ಸ್ವಾಮಿ, ಅಶ್ವತ್ಥ ವೃಕ್ಷದಂತಹ ಪವಿತ್ರವಾದ ಅನೇಕ ವೃಕ್ಷಗಳು ಇರಲಾಗಿ ಶ್ರೀಗುರುವು ಪ್ರತ್ಯೇಕಿಸಿ ಔದುಂಬರ ವೃಕ್ಷ ಅಥವಾ ಹತ್ತಿ ಗಿಡದ ಮೂಲದಲ್ಲಿ ವಾಸ ಮಾಡಲು ಕಾರಣವೇನು ಎಂದು ಪ್ರಶ್ನೆಯನ್ನು ಮಾಡುತ್ತಾನೆ. ಅದಕ್ಕೆ ಸಿದ್ಧಮುನೀಂದ್ರರು ಹೀಗೆ ಹೇಳುತ್ತಾರೆ. ಹಿಂದೆ ನರಸಿಂಹಸ್ವಾಮಿ ಅವತರಿಸಿ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದಾಗ ಆ ರಾಕ್ಷಸನ ಹೊಟ್ಟೆಯಲ್ಲಿದ್ದ ದುಷ್ಟರಕ್ತ ಸ್ವಾಮಿಯ ಬೆರಳು ಉಗುರುಗಳಿಗೆ ಅಂಟಿಕೊಂಡು ಅವನ ಉಗುರುಗಳು ಬಹಳವಾಗಿ ಉರಿಯಹತ್ತುತ್ತವೆ. ಆಗ ಲಕ್ಷ್ಮೀದೇವಿ ಹತ್ತಿ ಹಣ್ಣುಗಳಿಂದಲೂ ಎಲೆಗಳಿಂದಲೂ ಆ ಬಾಧೆಯನ್ನು ನಿವಾರಣೆ ಮಾಡುತ್ತಾಳೆ. ಅದಕ್ಕೆ ಸ್ವಾಮಿ ಸಂತೋಷಪಟ್ಟು ಆ ವೃಕ್ಷವನ್ನು ನಿನ್ನನ್ನು ಭಕ್ತಿಯಿಂದ ಸೇವೆ ಮಾಡಿದವರಿಗೆ ವಿಷಬಾಧೆ ತೊಲಗುತ್ತದೆ, ನಿನ್ನನ್ನು ಪೂಜಿಸಿದವರ ಪಾಪಗಳು ನಾಶವಾಗಿ ಅಭಿಷ್ಟಗಳು ಸಿದ್ಧಿಸುತ್ತವೆ ಎಂದು ಆಶೀರ್ವಾದ ಮಾಡುತ್ತಾರೆ. ನಿನ್ನ ನೆರಳಿನಲ್ಲಿ ಮಾಡಿದ ಜಪಧ್ಯಾನಗಳಿಗೆ ಅಪಾರ ಫಲವಿರುತ್ತದೆ. ನಾವಿಬ್ಬರು ನಿನ್ನಲ್ಲಿಯೇ ವಾಸ ಮಾಡುತ್ತೇವೆ ಎಂದು ವರ ಕೊಡುತ್ತಾರೆ. ಆ ವರವನ್ನು ಅನುಸರಿಸಿಯೇ ಭಗವಂತನಾದ ಶ್ರೀಗುರುವು ಆ ಗಿಡದ ಕೆಳಗೆ ವಾಸ ಮಾಡುತ್ತಾರೆ. ಇಂದಿಗೂ ಸ್ವಾಮಿ dattatreya ಅವತಾರವಾದ ಶ್ರೀಗುರುಗಳು ಅಲ್ಲಿಯೇ ವಾಸ ಮಾಡುತ್ತಾರೆ. ಶ್ರೀಗುರುವು ಅಲ್ಲಿದ್ದ ದಿನಗಳಲ್ಲಿ ಅಮರೇಶ್ವರನ ಸನ್ನಿಧಿಯಲ್ಲಿದ್ದ ನಲವತ್ತು ಯೋಗಿನಿಗಳು ಮಧ್ಯಾಹ್ನದ ಸಮಯದಲ್ಲಿ ಔದುಂಬರ ವೃಕ್ಷದ ಕೆಳಗಿದ್ದ ಶ್ರೀಗುರುವಿನ ದರ್ಶನ ಮಾಡಿ ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಯಥಾವಿಧಿಯಾಗಿ ಪೂಜೆ ಮಾಡಿ ಅವರಿಗೆ ಭಿಕ್ಷೆಯನ್ನು ಕೊಡುತ್ತಿರುತ್ತಾರೆ. ಶ್ರೀಗುರುವು ಅವರ ಭಿಕ್ಷೆಯನ್ನು ಸ್ವೀಕರಿಸಿ ಮತ್ತೆ ಹಿಂತಿರುಗಿ ಆ ವೃಕ್ಷ ಮೂಲದಲ್ಲಿ ಕುಳಿತುಕೊಳ್ಳುತ್ತಾರೆ. ಅಮರಪುರದಲ್ಲಿನ ವಿಪ್ರರಿಗೆ ಸ್ವಾಮಿ ನಿತ್ಯವೂ ಭಿಕ್ಷೆಗೋಸ್ಕರ ತಮ್ಮ ಗ್ರಾಮಕ್ಕೆ ಬರದಿರುವುದು ವಿಚಿತ್ರವಾಗಿ ಕಂಡು ಅವರು ಆ ಕಾಡಿನಲ್ಲಿ ನಿರಾಹಾರಿಯಾಗಿ ಹೇಗೆ ಜೀವಿಸುತ್ತಾರೆ ಅರ್ಥವಾಗದೆ ಅದರ ರಹಸ್ಯವನ್ನು ತಿಳಿದುಕೊಳ್ಳಬೇಕೆಂದು ಒಬ್ಬನನ್ನ ನಿಯಮ ಮಾಡುತ್ತಾರೆ.
ಹಾಗೆ ಅವನು ಬಚ್ಚಿಟ್ಟುಕೊಂಡು ಮಧ್ಯಾಹ್ನದ ಸಮಯದಲ್ಲಿ ಸ್ವಾಮಿಯನ್ನ ಗಮನಿಸಬೇಕೆಂದು ಪ್ರಯತ್ನ ಮಾಡುತ್ತಾನೆ. ಆದರೆ ಆ ಸಮಯ ಬರುವ ಹೊತ್ತಿಗೆ ಅವನಿಗೆ ಒಬ್ಬ ಮಹಾತ್ಮನ ರಹಸ್ಯ ತಿಳಿದುಕೊಳ್ಳಬೇಕು ಎನ್ನುವುದು ಮಹಾಪಾಪವೆಂದು ತೋಚಿ ವಿಪರೀತವಾದ ಭಯವಾಗುತ್ತದೆ. ಅದನ್ನು ತಡೆಯಲಾರದೆ ಒಂದು ದಿನ ಅವನು ಓಡಿ ಹೋಗುತ್ತಾನೆ. ಮುಂದೆ ಅಲ್ಲಿಗೆ ಹತ್ತಿರದಲ್ಲಿಯೇ ಗಂಗಾನುಜ ಎಂಬುವನು ತನ್ನ ಹೊಲದ ಕಾವಲು ಕಾಯುತ್ತಿರುತ್ತಾನೆ. ಒಂದು ದಿನ ಅವನು ಅದ್ಭುತವಾದ ದೃಶ್ಯ ಅವನ ಕಣ್ಣಿಗೆ ಬೀಳುತ್ತದೆ. ಅಕಸ್ಮಾತಾಗಿ ನದಿಯ ಜಲ ಎರಡಾಗಿ ಅಡ್ಡಡ್ಡಾಗಿ ಬಿಟ್ಟುಕೊಳ್ಳುತ್ತದೆ. ಅದರೊಳಗಿಂದ ಯಾರೋ ಬರುತ್ತಿದ್ದಾರೆಂದು ಗಮನಿಸಲು ಯೋಗಿನಿಯರು ಕೆಲವರು ನದಿಯಿಂದ ಹೊರಕ್ಕೆ ಬಂದು ಅಲ್ಲಿ ಹತ್ತಿ ಗಿಡದ ಕೆಳಗೆ ಕುಳಿತಿದ್ದ ಶ್ರೀಗುರುಗಳ ಬಳಿಗೆ ಹೋಗುತ್ತಾರೆ. ಅವರು ಆ ಗುರುವನ್ನ ಪೂಜಿಸಿ ಆತನ ಸನ್ನಿಧಿಯಲ್ಲಿ ಸ್ವಲ್ಪ ಕಾಲ ಧ್ಯಾನ ಮಾಡಿಕೊಂಡು ನಂತರ ಸ್ವಾಮಿಯನ್ನ ಕರೆದುಕೊಂಡು ಬಂದ ದಾರಿಯಲ್ಲಿಯೇ ನದಿ ಮಧ್ಯಕ್ಕೆ ಹೊರಟು ಹೋಗುತ್ತಾರೆ. ಮುಂದೆ ಮರುದಿನವೂ ಕೂಡ ಅದೇ ಸಮಯಕ್ಕೆ ಹಿಂದಿನ ದಿನದಂತೆಯೇ ನಡೆದದ್ದನ್ನು ನೋಡಿ ಅವನಿಗೆ ಆಶ್ಚರ್ಯವಾಗುತ್ತದೆ. ಸ್ವಲ್ಪ ದೂರ ಅವರನ್ನ ಅನುಸರಿಸಿದ. ಆ ನದಿ ಮಧ್ಯದಲ್ಲಿ ಒಂದು ದಿವ್ಯ ಮಂದಿರವನ್ನು ನೋಡುತ್ತಾನೆ. ಅವರು ದೇವಕನ್ಯೆಯರೆಂದು ಅವರಿಂದ ಪೂಜಿಸಲ್ಪಟ್ಟ ಯತಿ ಸಾಮಾನ್ಯ ಮನುಷ್ಯ ಅಲ್ಲವೆಂದು ಅವನು ಗುರುತಿಸುತ್ತಾನೆ. ಮೂರನೆಯ ದಿನ ಅದೇ ಸಮಯಕ್ಕೆ ಹೋಗಿ ಅವನು ಆ ಯೋಗಿನಿಯರ ಹಿಂದೆಯೇ ನದಿ ಗರ್ಭದಲ್ಲಿ ಇನ್ನೂ ಸ್ವಲ್ಪ ಮುಂದೆ ಹೋಗುತ್ತಾನೆ. ಅಲ್ಲಿನ ಮಂದಿರ ದ್ವಾರದ ಬಳಿ ನಿಂತು ಅಲ್ಲಿ ನಡೆಯುತ್ತಿದ್ದುದನ್ನೆಲ್ಲ ಶ್ರದ್ಧೆಯಿಂದ ಗಮನಿಸುತ್ತಿರುತ್ತಾನೆ. ಯೋಗಿನಿಯರು ಸ್ವಾಮಿಯನ್ನ ರತ್ನಖಚಿತ ಸಿಂಹಾಸನದ ಮೇಲೆ ಕೂಡಿಸಿ ಪೂಜೆ ಮಾಡಿ ನೀರಾಜನ ಬಿಟ್ಟು ಷಡ್ರಸೋಪೇತವಾದ ಭೋಜನವನ್ನ ಕೊಟ್ಟಿರುತ್ತಾರೆ. ನಂತರದಲ್ಲಿ ಶ್ರೀಗುರುವು ಮಂದಿರದಿಂದ ಹಿಂತಿರುಗುತ್ತಾ ಗಂಗಾನುಜನನ್ನ ಕಂಡು, ನೀನ್ಯಾರು, ಇಲ್ಲಿಗೇಕೆ ಬಂದೆ ಎಂದು ಕೇಳಿದರು. ಅವನು ಅದಕ್ಕೆ ಭಯಪಡುತ್ತಾ, ಸ್ವಾಮಿ, ನನ್ನ ಹೆಸರು ಗಂಗಾನುಜ. ನಾನು ಕುತೂಹಲ ತಡೆಯಲಾರದೆ ನಿಮ್ಮ ಹಿಂದೆ ಇಲ್ಲಿಗೆ ಏನು ನಡೆಯುತ್ತಿದೆ ಎಂದು ನೋಡಲು ಬಂದೆ. ನನ್ನ ಅಪರಾಧವನ್ನು ಕ್ಷಮಿಸಿ ಎಂದು ಅವರಿಗೆ ನಮಸ್ಕಾರ ಮಾಡಿ, ನೀವು ಸಾಕ್ಷಾತ್ ತ್ರಿಮೂರ್ತಿ ಸ್ವರೂಪರು, ಅಜ್ಞಾನಿಗಳಾದ ಮಾನವರು ನಿಮ್ಮ ನಿಜರೂಪವನ್ನು ತಿಳಿಯದಾದರು, ನನ್ನನ್ನು ಉದ್ಧರಿಸಿ ಎಂದು ಬೇಡಿಕೊಂಡ. ಸ್ವಾಮಿ ಅದಕ್ಕೆ ಸಂತೋಷಪಟ್ಟು, ಮಗು, ಇಂದಿನಿಂದ ನಿನ್ನ ಕಷ್ಟಗಳೆಲ್ಲವೂ ತೀರಿದವು. ನೀನು ಕೋರಿಕೊಂಡದ್ದು ನಿನಗೆ ಲಭಿಸುತ್ತದೆ. ಆದರೆ ನೀನೀಗ ನೋಡಿದ್ದನ್ನು ನಾವು ಈ ಪ್ರಾಂತ್ಯದಲ್ಲಿ ಇರುವಷ್ಟು ಕಾಲವೂ ಯಾರಿಗೂ ಹೇಳಬೇಡ. ಹೇಳಿದರೆ ತಕ್ಷಣವೇ ನೀನು ಸತ್ತು ಹೋಗುತ್ತೀಯಾ ಎನ್ನುತ್ತಾರೆ. ಗಂಗಾನುಜ ಹಾಗೆಯೇ ಆಗಲೆಂದು ಹೇಳಿ ಗುರುವಿಗೆ ನಮಸ್ಕಾರವನ್ನ ಮಾಡಿ ಸಂತೋಷದಿಂದ ತನ್ನ ಹೊಲಕ್ಕೆ ಹೊರಟು ಹೋಗುತ್ತಾನೆ. ಅಲ್ಲಿ ಅವನಿಗೆ ಒಂದು ನಿಧಿ ಸಿಕ್ಕುತ್ತದೆ. ಅಂದಿನಿಂದ ಅವನು ಪ್ರತಿದಿನವೂ ಭಾರ್ಯೆಯ ಸಮೇತವಾಗಿ ಬಂದು ಶ್ರೀಗುರುವಿನ ಸೇವೆ ಮಾಡುತ್ತಿರುತ್ತಾನೆ.
ಒಂದು ಮಾಘ ಪೂರ್ಣಿಮೆಯ ದಿನ ಗಂಗಾನುಜ ಎಂದಿನಂತೆ ಶ್ರೀಗುರುವನ್ನ ದರ್ಶಿಸಿ, ಸ್ವಾಮಿ, ಮಾಘ ಮಾಸದಲ್ಲಿ ಪ್ರಯಾಗ, ಕಾಶಿ, ಗಯಾಗಳಲ್ಲಿ ಸ್ನಾನ ಮಾಡುವುದು ಬಹಳ ಪುಣ್ಯವೆಂದು ಹೇಳುತ್ತಾರೆ. ಆದರೆ ಅವುಗಳ ದರ್ಶನ ಮಾಡಿಲ್ಲ ನಾನು. ಆ ಕ್ಷೇತ್ರಗಳ ಮಹಿಮೆಯನ್ನ ಕೇಳಿದರೂ ಕೂಡ ಪುಣ್ಯ ಬರುತ್ತದೆ ಎನ್ನುತ್ತಾರೆ. ಆದ್ದರಿಂದ ದಯಮಾಡಿ ಅದನ್ನು ವಿವರಿಸಿ ಹೇಳಿ ಎಂದು ಕೋರಿಕೊಳ್ಳುತ್ತಾನೆ. ಶ್ರೀ narasimha saraswathi ಸಂತೋಷಪಟ್ಟು, ಈ ಕೃಷ್ಣ ಪಂಚನದಿ ಸಂಗಮ ಸಾಕ್ಷಾತ್ ಪ್ರಯಾಗವೇ. ತ್ರಿಸ್ಥಲಿ ಎಂದು ಪ್ರಸಿದ್ಧವಾದ ಪ್ರಯಾಗ, ಕಾಶಿ, ಗಯಾ ಬಹಳ ಉತ್ತಮವಾದದ್ದವು. ಹಾಗೆಯೇ ಇಲ್ಲಿನ ಸಂಗಮ, ಯುಗಾಲಯ, ಕರವೀರ ಎನ್ನುವ ಮೂರು ಕೂಡ ತ್ರಿಸ್ಥಲಿ ಎಂದೇ ತಿಳಿದುಕೊಳ್ಳಬೇಕು. ಈ ತ್ರಿಸ್ಥಲಿಯನ್ನ ನಿನಗೆ ಈಗಲೇ ತೋರಿಸುತ್ತೇನೆ ಎಂದು ಹೇಳಿ ಸ್ವಾಮಿ ಹುಲಿ ಚರ್ಮದ ಮೇಲೆ ಕೂತು ಗಂಗಾನುಜನನ್ನ ತಮ್ಮ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಣ್ಣು ಮುಚ್ಚಿಕೊಳ್ಳೆಂದು ಹೇಳುತ್ತಾರೆ. ನಂತರ ಕ್ಷಣಕಾಲದಲ್ಲೇ ಶ್ರೀಗುರುವು ಅವನಿಗೆ ಪ್ರಯಾಗ ದರ್ಶನ ಮಾಡಿಸಿ, ಮಧ್ಯಾಹ್ನ ಕಾಶಿ ವಿಶ್ವೇಶ್ವರನ ದರ್ಶನವನ್ನು ಮಾಡಿಸಿಕೊಂಡು ಸಾಯಂಕಾಲವಾಗುವ ಹೊತ್ತಿಗೆ ಗಯಾ ದರ್ಶನ ಕೂಡ ಮಾಡಿಸಿ ಸೂರ್ಯಾಸ್ತ ಸಮಯಕ್ಕೆ ಮತ್ತೆ ಅವನನ್ನ ಸಂಗಮಕ್ಕೆ ಕರೆತಂದರು. ಅದಾದ ಮೇಲೆ ಆ ತ್ರಿಸ್ಥಲಿಗೆ ಸಮಾನವಾದ ಅಲ್ಲಿಯೇ ಇದ್ದ ಮೂರು ಕ್ಷೇತ್ರಗಳನ್ನು ಕೂಡ ತೋರಿಸುತ್ತಾರೆ. ಈ ರೀತಿಯಲ್ಲಿ ಆ ಕ್ಷೇತ್ರ ಮಹಾತ್ಮೆಯನ್ನ ಪ್ರಕಟಗೊಳಿಸಿ ಶ್ರೀಗುರುವು ಆ ಸ್ಥಳವನ್ನು ಬಿಟ್ಟು ಹೊರಡಲು ಯೋಚಿಸುತ್ತಾರೆ. ಈ ವಿಷಯವನ್ನು ಕೇಳಿ ಯೋಗಿನಿಯರು ಅವರನ್ನ ಕಂಡು ನಮಸ್ಕಾರ ಮಾಡಿ, ಪ್ರಭು, ನಿಮ್ಮ ಸೇವಕರಾದ ನಮ್ಮನ್ನ ಬಿಟ್ಟು ಎಲ್ಲಿಗೆ ಹೋಗುತ್ತೀರಿ ಎಂದು ದುಃಖದಿಂದ ಕೇಳಿಕೊಳ್ಳುತ್ತಾರೆ. ಶ್ರೀಗುರುವು ಅವರನ್ನ ಸಮಾಧಾನಪಡಿಸಿ, ಲೋಕದ ದೃಷ್ಟಿಯಲ್ಲಿ ನಾವು ಹೊರಟ ಹಾಗೆ ಕಂಡರೂ ನಾವು ನಿಜಕ್ಕೂ ಅದೃಶ್ಯವಾಗಿ ಈ ಔದುಂಬರ ವೃಕ್ಷದಲ್ಲೇ ಯಾವಾಗಲೂ ಇರುತ್ತೇವೆ. ನೀವು ಕೂಡ ಮನೋಹರವಾದ ಈ ವೃಕ್ಷದಲ್ಲಿಯೇ ನಿವಾಸವನ್ನ ಮಾಡಿ. ಅಮರಾಪುರಕ್ಕೆ ಪೂರ್ವದಲ್ಲಿ ನಮ್ಮ ನಿವಾಸವಾದ ಈ ಕ್ಷೇತ್ರ ಲೋಕಪ್ರಸಿದ್ಧಿಯಾಗುತ್ತದೆ. ಇಲ್ಲಿ ಅನ್ನಪೂರ್ಣ ದೇವಿಯನ್ನ ಕೂಡ ನಾವು ಪ್ರತಿಷ್ಠಿಸುತ್ತೇವೆ. ನಮ್ಮನ್ನ ಈ ಔದುಂಬರ ವೃಕ್ಷವನ್ನ, ನಮ್ಮ ಪಾದುಕೆಗಳನ್ನ, ದ್ವಿಜರನ್ನ ಪೂಜಿಸಿ ಇಲ್ಲಿನ ತೀರ್ಥಗಳಲ್ಲಿ ಸ್ನಾನ ಮಾಡಿದವರ ಸಕಲ ಪಾಪಗಳೂ ನಾಶವಾಗಿ ಅಪಾರ ಪುಣ್ಯ ಕೂಡಿ ಬರುತ್ತದೆ. ಅವರು ಕೋರಿಕೊಂಡಿದ್ದೆಲ್ಲವೂ ಸಿದ್ಧಿಸುತ್ತವೆ. ಈ ವೃಕ್ಷದ ಕೆಳಗೆ ಮಾಡಿದ ಜಪ, ಹೋಮ, ರುದ್ರಾಭಿಷೇಕ ಮುಂತಾದ ಸತ್ಕರ್ಮಗಳಿಗೆಲ್ಲ ಕೋಟಿ ಕೋಟಿ ಫಲಗಳು ದೊರೆಯುತ್ತವೆ. ಇಲ್ಲಿನ ಪಾದುಕೆಗಳನ್ನು ಪೂಜಿಸಿ ಸಮಾಧಾನ ಚಿತ್ತರಾಗಿ ಪ್ರದಕ್ಷಿಣೆ ಮಾಡಿ ಪ್ರತಿ ಪ್ರದಕ್ಷಿಣೆಯ ಕೊನೆಯಲ್ಲಿ ನಮಸ್ಕಾರ ಮಾಡಿದವರಿಗೆ ಸರ್ವ ರೋಗಗಳು ನಾಶವಾಗುತ್ತವೆ. ಹೀಗೆ ಹೇಳುತ್ತಾ ಶ್ರೀ ಗುರುವು ಅಶ್ವಯುಜ ಬಹುಳ ದ್ವಾದಶಿಯ ದಿನ ಗಂಧರ್ವಪುರದಲ್ಲಿನ ಭೀಮಾ ಅಮರಜ ಸಂಗಮಕ್ಕೆ ಹೊರಟು ಹೋಗುತ್ತಾರೆ.
ಶ್ರೀ narasimha saraswathi ಸ್ವಾಮಿ ವಿಶ್ವರೂಪನಾದ ಜಗನ್ನಾಥನಾಗಿದ್ದಾನೆ. ಆತನು ಸರ್ವವ್ಯಾಪಿಯಾದರೂ ಈ ಔದುಂಬರ ವೃಕ್ಷದ ಮೇಲಿನ ಪ್ರೇಮದಿಂದ ಅದರ ಕೆಳಗೆ ನಿತ್ಯ ನಿವಾಸ ಮಾಡುತ್ತಲೇ ಇರುತ್ತಾರೆ. ಇಲ್ಲಿಗೆ ಔದುಂಬರದ ಮಹಾತ್ಮೆಯನ್ನು ಹೇಳುತ್ತಾ ಗುರುಚರಿತ್ರೆಯ ಅಧ್ಯಾಯ ಹತ್ತೊಂಬತ್ತು ಮುಕ್ತಾಯಗೊಳ್ಳುತ್ತದೆ. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.